ಸರ್ಕಾರ ಅವರ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ, ಅವರು ಕೇಳುವಂಥದ್ದು ತಪ್ಪಿಲ್ಲ, ಮೂಲ ಸೌಕರ್ಯಗಳನ್ನು ನಾವು ವ್ಯವಸ್ಥೆ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತನ್ನ ಹೇಳಿ ಇವತ್ತು ರಾಜ್ಯದ ಸರ್ಕಾರ ಆ ಮಾತಿಗೆ ತಪ್ಪಿದೆ. ಅದಕ್ಕಾಗಿ ಎರಡನೇ ಸುತ್ತಿನಲ್ಲಿ ಗ್ರಾಮದ ಆಡಳಿತ ಅಧಿಕಾರಿಗಳು 4 ದಿನಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಇವತ್ತು ಈ ಕ್ಷೇತ್ರದ ಪ್ರತಿನಿಧಿಯಾಗಿ ನಾನು ಹೋರಾಟಕ್ಕೆ ಬಂದಿದ್ದೇನೆ. ಗ್ರಾಮದ ಆಡಳಿತ ಅಧಿಕಾರಿಗಳ ಈ ಹೋರಾಟಕ್ಕೆ ನಾನು ಸಂಪೂರ್ಣವಾದಂತಹ ಬೆಂಬಲವನ್ನು ಇವತ್ತು ನಾನು ಕೊಡ್ತಾ ಇದ್ದೇನೆ. ವಿಶೇಷವಾಗಿ ಅವರ ಬೇಡಿಕೆಗಳನ್ನು ಕೇಳುವುದು ಒಂದೊಂದು ವಿಷಯ ಸರ್ಕಾರ ತಾನಾಗೇ ಮಾಡುವಂಥ ವಿಷಯ ಇದೆ. ಅವರು ಯಾವ ಜಾಗದಲ್ಲಿ ಕೆಲಸವನ್ನ ಮಾಡ್ತಾರೆ, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು. ಒಂದು ಜಾಗದಲ್ಲಿ ಅಧಿಕಾರಿ ಇವರು ಆಡಳಿತಾಧಿಕಾರಿ ಸಿಗಬೇಕಂತ ಹೇಳಿದ್ರೆ ಒಂದು ಕೂಡ್ಲಿಕ್ಕೆ ಒಂದು ಜಾಗ ಆದ್ರೂ ಬೇಕು. ಅದನ್ನ ಕೇಳುವಂಥದ್ದು ಏನು ತಪ್ಪೇನಿದೆ? ಮತ್ತು ಇವತ್ತು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಆನ್ಲೈನ್ ಮುಖಾಂತರ ಆಗ್ತಾ ಇದೆ. ಆನ್ಲೈನ್ ಮುಖಾಂತರ ಮಾಡ್ಬೇಕಂತ ಹೇಳಿದ್ರೆ ಅವರಿಗೆ ಲ್ಯಾಪ್ಟಾಪ್ ಆಗಲಿ ಅಥವಾ ಒಳ್ಳೆಯ ಮೊಬೈಲ್ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಇದು ಸಾರ್ವಜನಿಕರ ಹಿತಕ್ಕಾಗಿ ಇದೆ. ನಾನು ಎಲ್ಲ ಬೇಡಿಕೆಗಳನ್ನು ನಾನು ಓದಿದ್ದೇನೆ. ಅವರ ಬೇಡಿಕೆಯಲ್ಲಿ ಯಾವುದೂ ಕೂಡ ತಪ್ಪಿಲ್ಲ. ಸರ್ಕಾರ ಇಮಿಡಿಯೇಟ್ ಆಗಿ ರಾಜ್ಯವ್ಯಾಪಿ ನಡೀತಿರುವಂಥ ಹೋರಾಟವನ್ನು ಗಮನದಲ್ಲಿಟ್ಕೊಂಡು
ಅವ್ರ ಬೇಡಿಕೆಗಳು ಏನೇನಿವೆ ಸರ್? ಅದು
ಅವ್ರ ಬೇಡಿಕೆ ಇದೆ, ಗ್ರಾಮದ ಅಧಿಕಾರಿಗಳಿಗೆ ಸುಸಜ್ಜಿತವಾದಂಥ ಒಂದು ಕಚೇರಿ ಬೇಕು. ಅಂದರೆ ಯಾವ ಜಾಗದಲ್ಲಿ ಆಡಳಿತಾಧಿಕಾರಿ ಮುಖ್ಯ ಕೇಂದ್ರ ಇರ್ತದೆ, ಯಾವ ಜಾಗದಲ್ಲಿ ಮುಖ್ಯ ಅವರು ಈ ಜನವಾಡ ಇದ್ರೆ ಜನವಾಡ ತಲಾಟಿ, ಜನವಾಡದಲ್ಲಿ ಒಂದು ಹೋಬಳಿಯಲ್ಲಿ ಕಚೇರಿ ಬೇಕು ಅವರಿಗೆ. ಮಾಳೆಗಾಂವ್ ಇದ್ರೆ ಮಾಳೆಗಾಂವದಲ್ಲಿ ಒಂದು ಕಚೇರಿ ಬೇಕು. ಯಾಕೆ ಬೇಕು? ರೈತರಿಗೂ ಕೂಡ ಅನುಕೂಲ ಆಗ್ತದೆ. ರೈತರು ಬಂದು ಒಂದು ಜಾಗದಲ್ಲಿ ಅಧಿಕಾರಿ ಸಿಗ್ತಾರಂತ ಹೇಳಿದ್ರೆ ಅವರಿಗೆ ಬಂದು ತಮ್ಮ ಸಮಸ್ಯೆಯನ್ನು ಹೇಳ್ಕೊಂಡು, ಪಹಣಿ ಸಮಸ್ಯೆ ಇರಲಿ, ಇನ್ಯಾವುದೇ ಸಮಸ್ಯೆ ಇರಲಿ, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇರಲಿ, ಸಣ್ಣ ಸಣ್ಣ ಕೆಲಸಗಳಿರಲಿ, ಅವರನ್ನು ಭೇಟಿಯಾಗಿ ಅವ್ರ ಕೆಲಸವನ್ನು ಮಾಡ್ಕೊಳ್ಬೋದು. ಇಲ್ಲದ್ರೆ ಸಾರ್ವಜನಿಕರು ಕೂಡ ಆಡಳಿತ ಅಧಿಕಾರಿಗಳನ್ನ ಹುಡ್ಕೊಂಡು ಹೋಗ್ಬೇಕಾಗ್ತದೆ, ಯಾಕಂದ್ರೆ ಅವ್ರಿಗೆ ಜಾಗನೇ ಇಲ್ಲ. ಅದಕ್ಕೆ ಈ ಬೇಡಿಕೆಯನ್ನು ಅವ್ರು ಇಟ್ಟಿದ್ದಾರೆ.
ಅದೇ ರೀತಿಯಲ್ಲಿ ಕೂಡ್ಲಿಕ್ಕೆ ಟೇಬಲ್ ಆಗಲಿ, ವ್ಯವಸ್ಥೆಗಳಾಗಲಿ, ಅದನ್ನು ಕೂಡ ಅವ್ರು ಕೇಳಿದ್ದಾರೆ. ಮತ್ತೆ ಇವತ್ತು ಎಲ್ಲವೂ ಕೂಡ ಆನ್ಲೈನ್ ಆಗಿದೆ. ನಾವು ನೋಡ್ತಾ ಇದ್ದೀವಿ, ಸುಮಾರು 21 ವಿಂಗ್ಗಳಿದೆ, ಎಲ್ಲವೂ ಕೂಡ ಆನ್ಲೈನ್ ಆಗಿದೆ. ಒಂದು ಆನ್ಲೈನ್ ಮಾಡಬೇಕಾದ್ರೆ ಅವರಿಗೆ ಒಂದು ವ್ಯವಸ್ಥೆ ಬೇಕಲ್ಲ, ಅಟ್ಲೀಸ್ಟ್ ಒಂದು ಮೊಬೈಲ್ ವ್ಯವಸ್ಥೆ ಆದ್ರೆ ಬೇಕು, ಅಥವಾ ಲ್ಯಾಪ್ಟಾಪ್ ವ್ಯವಸ್ಥೆ ಆದರೆ ಬೇಕು. ಎಲ್ಲ ಸಾರ್ವಜನಿಕರ ಅರ್ಜಿಗಳನ್ನು ಸ್ವೀಕಾರ ಮಾಡಬೇಕಂತ ಹೇಳಿದ್ರೆ ಆ ರೀತಿಯ ವ್ಯವಸ್ಥೆಗಳು ಅವರಿಗೆ ಬೇಕು, ಅದನ್ನು ಕೇಳಿದ್ದಾರೆ. ಅದರ ಜೊತೆಯಲ್ಲಿ ಗೂಗಲ್ ಕ್ರೋಮ್ ಬುಕ್ಕು ಮತ್ತು ಲ್ಯಾಪ್ಟಾಪ್ ಆಗಲಿ ಅಥವಾ ನಮ್ಮ ಪ್ರಿಂಟಿಂಗ್ ಮಾಡಲಿಕ್ಕೆ ಪ್ರಿಂಟಿಂಗ್ ಮಷಿನ್ ಆಗಲಿ, ಏನೇನು ಕೇಳಿದ್ದಾರೆ ಅದು ನ್ಯಾಯಸಮ್ಮತವಾದಂಥ ಬೇಡಿಕೆ ಇದೆ. ಅದು ಕೇವಲ ಗ್ರಾಮದ ಆಡಳಿತ ಅಧಿಕಾರಿಗಳ ಹಿತಕ್ಕೆ ಬೇಡಿಕೆ ಅಲ್ಲ, ಸಾರ್ವಜನಿಕರ, ರೈತರ, ಬಡವರ ಬೇಡಿಕೆ ಇದೆ. ಅದಕ್ಕೆ ಈ ಹೋರಾಟ ಏನು ಮಾಡ್ತಾ ಇದ್ದಾರೆ. ಈಗಾಗಲೇ ನಾನು ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಚಲುವರಾಯ ನಾರಾಯಣ ಸ್ವಾಮಿ ಅವರನ್ನ ಈಗ ಮಾತಾಡಿಸ್ಕೊಟ್ಟಿದ್ದೇನೆ. ಅದೇ ರೀತಿ ನಮ್ಮ ರಾಜ್ಯದ ಅಧ್ಯಕ್ಷರು BY Vijendra ಕೂಡ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಾರೆ. ರಾಘವೇಂದ್ರ ಅವರು ಕೂಡ ಪತ್ರವನ್ನ ಬರೆದಿದ್ದಾರೆ. ಚಲುವರಾಯ ನಾರಾಯಣ ಸ್ವಾಮಿ ಅವರು ಕೂಡ ಈ ವಿಷಯವನ್ನ ಇಟ್ಕೊಂಡು ನಾನು ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಟ್ಕೊಂಡು ಒತ್ತಾಯವನ್ನ ಮಾಡ್ತೇನೆ ಅನ್ನೋ ಮಾತನ್ನ ಸಂಘಕ್ಕೆ ಹೇಳಿಕೊಟ್ಟಿದ್ದಾರೆ. ಮತ್ತು ನಾವು ಕೂಡ ಅವರ ಹೋರಾಟದಲ್ಲಿ ಸಂಪೂರ್ಣವಾಗಿ ನಾವು ಬೆಂಬಲಕ್ಕಿರ್ತೀವಿ. ಅವರು ಯಾವುದೇ ರೀತಿಯ ನಿರ್ಣಯ ತಕೊಂಡು ಸಾರ್ವಜನಿಕರ ಹಿತವನ್ನ ಇಟ್ಕೊಂಡೇನು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ಸಂಪೂರ್ಣವಾಗಿ ಅವ್ರ ಬೆನ್ನಿಗೆ ಇರ್ತೀವಿ. ಅವ್ರ ಬೇಡಿಕೆ ಈಡೇರೋ ತನಕ ಅವ್ರು ಯಾವ ರೀತಿ ಹೋರಾಟ ಕೈಗೊಂಡರೂ ಕೂಡ ಅವರ ಬೆನ್ನಿಗೆ ನಾವು ನಿಂತ್ಕೊಂಡು ಅವರಿಗೆ ಸಹಕಾರಿ ಆಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ತಮ್ಮ ಹೆಸರು ಹೇಳಿ.
ಈಶ್ವರ್ ಸಿಂಗ್ ಠಾಕೂರ್.